ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಕರ್ಣನ ಬದುಕಿನ ಒಂದು ದೊಡ್ಡ ಸತ್ಯ ಬಟ ಬಯಲಾಗ್ತದೆ. ರಾಧಾ ಕಣ್ಮುಂದೆ ಬಂದಿದ್ದು ಯಾರ ಕಣ್ಮುಂದೆ ಅಂತ ಅನ್ಕೊಂತಿದ್ದೀರಾ? ಹಾಗಿದ್ರೆ ಯಾರ ಕಣ್ಮುಂದೆ ಬಂದ್ರು ಯಾವ ಸತ್ಯ ಹೇಳ್ತಿದ್ದಾರೆ? ಫೈನಲಿ ಅರುಂಧತಿಯ ಮುಖವಾಡ ಬಟಾ ಬಯಲಾಗೋ ಸಮಯ ಬಂದದ್ದಾಯ್ತು. ಕತೆಗೆ ಮಹಾ ತಿರುವು ಸಿಗೋ ಸಮಯ ಕೂಡ ಬರ್ತದೆ. ಅದರ ಜೊತೆಗೆ ಕರ್ಣ ಸಾಹಿತ್ಯ ಮದುವೆ ಕತೆ ಏನಾಯ್ತು ಇದೆಲ್ಲವನ್ನೇ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಎಲ್ವೂ ಕೂಡ ಅನ್ಕೊಂಡಾಗೆ ಆಗ್ತಿದ್ಯಾ? ಖಂಡಿತ ಇಲ್ಲ. ಯಾವುದು ಯಾವ ಕಡೆ ಕೂಡ ಅನ್ಕೊಂಡಾಗೆ ಆಗ್ತಾನೆ ಇಲ್ಲ ಕಣ್ರಿ. ಈತ ಕಡೆ ಕರ್ಣನ ಮದುವೆ ನಡೆಯುತ್ತಾ ಇಲ್ವಾ ಅನ್ನೋ ಕನ್ಫ್ಯೂಷನ್, ಆ ಕಡೆ ಸಾಹಿತ್ಯ ಮದುವೆ ನಡೆಯುತ್ತಾ ಇಲ್ವೋ ಅನ್ನೋ ಕನ್ಫ್ಯೂಷನ್, ಈ ಕಡೆ ಸಿಂಚು ಮುಖವಾಡ ಭರತ್ ಮುಂದೆ ಬಠ ಬಯಲಾಗತ್ತೆ. ಸಿಂಚು ನಾಟಕ ಮಾಡಿದ್ಲು, ಸಿಂಚು ಕರ್ಣನ ಅಣ್ಣನ ಪ್ರೀತಿ ಮಾಡಿದ್ಲು, ತನ್ನ ಪ್ರೀತಿಯನ್ನ ಪಡ್ಕೋಬೇಕು ಅಂತ ಆ ಕಡೆ ಸಾಹಿತ್ಯ ಬದುಕಿನಲ್ಲಿ ಆಟ ಆಡಿದ್ಲು. ಈ ರೀತಿಯಾಗಿ ಕರ್ಣನ ಮದುವೆ ಆಗೋಕೆ ಮುಂದಾಗ್ತಿದ್ದಾರೆ ಅಂತ. ಆದ್ರೆ ಇಲ್ಲಿ ತಮ್ಮ ಏನೂ ಮಾಡ್ಕೊಳಕ್ಕಾಗೋದಿಲ್ಲ. Because ಈ ಕಡೆ ಅರುಂಧತಿಯವರ ನಿರ್ಧಾರ ಇದು. ಅರುಂಧತಿಯವರೇ ಕರ್ಣನ ಸಂಚು ಜೊತೆ ಮದುವೆ ಮಾಡಿಸ್ತಿರೋದು. ಹಾಗಾಗಿ ಇಲ್ಲಿ ಸಂಚು ಯಾವುದೇ ರೀತಿಲೂ ಕೂಡ ಆಟ ಆಡ್ಸಕ್ಕಾಗಲ್ಲ ನೀವು ಅಂತ ಹೇಳಿ ಹೇಳಿದ್ದಾಯ್ತು. ಈ ಕಡೆ ತನ್ನ ಪ್ರೀತಿನ ಪಡ್ಕೋತಾ ಇದ್ದೀನಿ, ಪಡ್ಕೊಂಡೆ ಪಡ್ಕೋತೀನಿ ಅಂತ ಕೂಡ ಚಾಲೆಂಜ್ ಹಾಕಿದ್ದಾಯ್ತು. ಆದ್ರೆ ಇಲ್ಲಿ ಭರತ್ ಮಾತ್ರ ನೀನು ಅಣ್ಣನ ಮದುವೆ ಆಗ್ಬೋದೇ ಹೊರತು ಯಾವುದೇ ಕಾರಣಕ್ಕೂ ಅಣ್ಣ ನಿನಗೆ ಸಿಗೋದಿಲ್ಲ. ಯಾಕಂದ್ರೆ ಅಣ್ಣ ಆಲ್ರೆಡಿ ಮನಸ್ಸು ತುಂಬಿ ಸಾಹಿತ್ಯನ ಪ್ರೀತಿ ಮಾಡಿದ್ದಾಗಿದೆ. ಅಣ್ಣನ ಮನದಲ್ಲಿ ಸಾಹಿತ್ಯ ಮಾತ್ರ ಇರುವುದು. ಅಣ್ಣನ ಕೊನೆ ಗಳಿಗೆ ತನಕ ಸಾಹಿತ್ಯ ಮಾತ್ರ ಅವನ ಬದುಕಿನಲ್ಲಿ ಇರುವುದು ಸಾಧ್ಯ ಅಂತ ಹೇಳ್ತಿದ್ದಾರೆ. ಇದರಿಂದಾಗಿ ಸಂಜುಗೆ ಏನ್ ಮಾತಾಡ್ಬೇಕು ಗೊತ್ತಾಗೋದಿಲ್ಲ. Because Karna ಹೇಳಿದ್ದು ಅದೇನೆ. ಕರ್ಣ ಕೂಡ ನಾನು ಆಲ್ರೆಡಿ ಸಾಹಿತ್ಯ ಜೊತೆ ಮಾನಸಿಕವಾಗಿ ಮದುವೆ ಆಗಿದ್ದಾಗಿದೆ, ನನಗೆ ನನ್ನ ಬದುಕಿನಲ್ಲಿ ನನ್ನ ಮನಸ್ಸಿನಲ್ಲಿ ಯಾವುದೇ ರೀತಿ ಒಂದು ಸಣ್ಣ ಜಾಗ ಕೂಡ ಸಿಗುವುದಿಲ್ಲ. ನನ್ನಿಂದ ನಿನ್ಗೆ ಅನ್ಯಾಯ ಆಗ್ತದೆ, ನೀನು ನನಗೋಸ್ಕರ ಮಹಾತ್ಯಾಗಿ ಆಗ್ತಿದ್ಯಾ, ನಾನು ಮಾಡಿರೋ ತಪ್ಪಿಗೆ ನೀನು ಯಾಕೆ ಶಿಕ್ಷೆ ಅನುಭವಿಸ್ಬೇಕು? ಬಟ್ ಏನು ಮಾಡಿ ಅಮ್ಮನಿಗೋಸ್ಕರ ನಾನು ಇಂಥ ನಿರ್ಧಾರ ತಗೊಂಡು ನಿನ್ನ ಬದುಕಿನಲ್ಲಿ ಆಟ ಆಡ್ತಿದ್ದೆ, ನನ್ನನ್ನು ಕ್ಷಮಿಸು ಅಂತ ಕೇಳ್ಕೊಂಡಿದ್ದಾರೆ. ಆದರೆ ಯಾವುದೇ ಕಾರಣಕ್ಕೂ ನನ್ನ ಪ್ರೀತಿ ನಿನಗೂ ಸಿಗೋದಿಲ್ಲ ಅಂತ ಕೂಡ ಹೇಳಿದ್ದಾರೆ. ಹಾಗಾಗಿ ಇಲ್ಲಿ ಸಿಂಚುಗೆ ಕನ್ಫ್ಯೂಷನ್ ಆಗ್ತಿದೆ. ಬಟ್ ಆದರೂ ಕೂಡ ಕರ್ಣನ ಕಳ್ಕೊಳ್ಳೋದಕ್ಕೆ ಅವಳು ಇಷ್ಟಪಡ್ತಾನೆ ಇಲ್ಲ. ಈ ಕಡೆ ವನುಜ ಮತ್ತೆ ಸಿಂಚು ಸೇರ್ಕೊಂಡಿದ್ದ ಮಾಡಿದ ಪ್ಲಾನ್ ವರ್ಕೌಟ್ ಆಗ್ತದೆ. Because ಅತ್ತ ಕಡೆ ವನಜವ್ರನ್ನ ಭೇಟಿ ಮಾಡೋಕೆ ಸ್ವಾಮೀಜಿ ಬಂದಿದ್ದಾಗ ಸ್ವಾಮೀಜಿ ಪಾಪಮ್ಮಜ್ಜಿ ಕೈಗೆ ಸಿಗ್ತಾರೆ. ಪಾಪಮ್ಮಜ್ಜಿ ಕೈಗೆ ಸಿಗ್ತಿದ್ದಾಗೆ ಈ ಕಡೆ ಪಾಪಮ್ಮಜ್ಜಿಗೆ ಕಳ್ಳ ಸ್ವಾಮೀಜಿಯ ಎಲ್ಲ ಬಂಡವಾಳ ಕೂಡ ಬಟಾಬೈಲಾಗತ್ತೆ. ಅದರ ಜೊತೆಗೆ ಈ ಕಡೆ ಅದರಿಂದ ಇರ್ತಕ್ಕಂಥದ್ದು ವನಜ ಅನ್ನೋ ಸತ್ಯ ಕೂಡ ಗೊತ್ತಾಗುತ್ತೆ. ವನಜ ಹತ್ರ ಹೋಗಿ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದ ವನಜ ಎದುರು ನಿಂತು ಏನೆಲ್ಲ ಮಾಡಿದೆ ನೀನು, ನಿನ್ನ ಮಗಳು ಆಡ್ತಿರೋದು ನೋಡಿದ್ರೆ ನನಗೆ ಅನುಮಾನ ಆಯಿತು, ಕೊನೆಗೂ ನಿಜ ಆಗೋಯ್ತು. ಅರುಂಧತಿ ಯಾಕೆ ಇಷ್ಟು ಆತುರವಾಗಿ ಮದುವೆ ಮಾಡೋಕೆ ತೀರ್ಮಾನ ಮಾಡಿದ್ಲು ಸಿಂಚು ಜೊತೆ ಅಂತ ಅನ್ಸತ್ತು. ಈ ಎಲ್ಲ ನಾಟಕನೂ ಕೂಡ ನಾನು ಬಟಾಬಾಯ್ಲ್ ಮಾಡ್ತೀನಿ, ಕಣ್ಣಂಗೆ ನಿಮ್ಮಿಬ್ರು ವಿಷಯ ಗೊತ್ತಾದ್ರೆ ಸುಮ್ಮನೆ ಬಿಡ್ತಾನೆ? ಖಂಡಿತ ಇಲ್ಲ, ಕರ್ಣಂಗೆ ಎಲ್ಲ ವಿಷಯ ಹೇಳ್ತೀನಿ ಅಂತ ಹೊರಡ್ತಿದ್ದಾರೆ. ಆ ಕಡೆ ಕರ್ಣ ಕರ್ಣನಾಗಿ ಉಳಿದಿಲ್ಲ. ಕೂತ್ರು ನಿಂತರು ಸಾಹಿತ್ಯ ದೇಶಪ ಸಾಹಿತ್ಯ ಬದುಕಿನಲ್ಲಿ ಇಲ್ಲ ಇನ್ನು ಮುಂದೆ ಅನ್ನೋದನ್ನ ಸಹಿಸಿಕೊಳ್ಳಲಾಗ್ತಿಲ್ಲ ಕರ್ಣಂಗೆ. ಸಾಹಿತ್ಯ ಇಲ್ದಿರೋ ಬದುಕನ್ನ ಕಲ್ಪನೆ ಮಾಡ್ಕೊಳ್ಳೋದು ಕೂಡ ಕಷ್ಟ ಆಗಿದೆ. ಆದ್ರೂ ಕೂಡ ಎಲ್ಲವನ್ನ ಕೂಡ ಬದಿಗೊತ್ತಿ ಈ ಕಡೆ ಅರುಂಧತಿಗೋಸ್ಕರ ತಾನು ಸಿಂಚುನ ಮದುವೆ ಆಗ್ಲೇಬೇಕು ಅಂತ ನಿರ್ಧಾರ ಮಾಡಿದ್ದಾರೆ. ಇತ್ತ ಕಡೆ ಅಣ್ಣನನ್ನ ನೋಡೋಕಾಗ್ದಿರೋ ಈ ಕಡೆ ಭರತ್ಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಅಣ್ಣನ ನಿರ್ಧಾರ ಬದಲಾಯಿಸು ಅಂತ ಹೇಳಿದ್ರು, ಅಣ್ಣ ನಿರ್ಧಾರ ಬದಲಾಯಿಸ್ತಿಲ್ಲ. ಆ ಕಡೆ ರಾಜೇಂದ್ರ ಪ್ರಸಾದ್ ಅವರು ಕೂಡ ತನ್ನ ಮಗನ ಈ ರೀತಿ ಅವತಾರದಲ್ಲಿ ನೋಡೋಕಾಗದೆ ಅವರು ಕೂಡ ತುಂಬಾನೇ ಪ್ರಯತ್ನ ಪಟ್ಟರು ಈ ಮದುವೆನ ನಿಲ್ಲಿಸೋದಕ್ಕೆ. ಬಟ್ ಅವರಿಂದ ಕೂಡ ಸಾಧ್ಯ ಆಗ್ಲಿಲ್ಲ. ಅರುಂಧತಿ ಅವ್ರ ಹತ್ರ ಕೂಡ ಹೇಳೋಕೆ ಟ್ರೈ ಮಾಡಿದ್ರು. ಅರುಂಧತಿ ಅವರು ಅಂತೂ ತಮ್ಮ ನಿರ್ಧಾರದಿಂದ ಹಿಂದೆ ಸರಿತಾನೆ ಇಲ್ಲ. ಇದೆಲ್ಲದರ ನಡುವೆ ಇದ್ದ ಕಡೆ ಪಾಪಮಜ್ಜಿ ಹೇಳೋಕೆ ಅಂತ ಬಂದಾಗ ಈ ಕಡೆ ಪಾಪಮಜ್ಜಿ ಧ್ವನಿ ಕೇಳುತ್ತೆ, ಕರ್ಣ ಅಂತ ಕೂಗ್ತಿರೋದು. ಹಾಗಾಗಿ ಕರ್ಣ ಭರತ್ ಕೂಡ ಬರ್ತಾರೆ. ಬಟ್ ಅಷ್ಟರಲ್ಲಿ ಆಲ್ರೆಡಿ ವನಜ ಬಾಡಿ ಗಾರ್ಡ್ಸ್ ಬಂದಿದೆ, ಪಾಪಮಜ್ಜಿನ ಹಿಡ್ಕೊಂಡು ಎಳ್ಕೊಂಡು ಹೋಗಿ ಕೂಡ ಹಾಕೇ ಬಿಡ್ತಾರೆ. ಈ ಕಡೆ ವನಜ ಅಂತೂ ಯಾವುದೇ ಕಾರಣಕ್ಕೂ ಮದುವೆ ಮುಗಿಯೋ ತನಕ ಈ ಪಾಪಮಜ್ಜಿನ ಬಿಡಬಾರ್ದು ಅಂತ ಕೂಡ ತಾಕೀತ್ ಮಾಡಿದ್ದಾರೆ. ಇದೆಲ್ಲದರ ನಡುವೆ ಮದುವೆ ನಡೀತಾ ಇದೆ. ಸಿಂಚು ಮತ್ತೆ ಕರ್ಣ ಇಬ್ರು ಕೂಡ ಆಲ್ರೆಡಿ ಮದುವೆ ಮಂಟಪಕ್ಕೆ ಬಂದಿದ್ದಾಗಿದೆ. ಅತ್ತ ಕಡೆ ಸಾಹಿತ್ಯ ಕೂಡ ತನ್ನ ತಂದೆ ಆಶೀರ್ವಾದ ತಗೊಂಡಿದ್ದೆ. ಮದುವೆ ಮಂಟಪಕ್ಕೆ ಆಕೆ ಕೂಡ ಬಂದಿದ್ದಾಳೆ. ಆಕೆಗೆ ಈ ಕ್ಷಣಕ್ಕೂ ಕೂಡ ಗೊತ್ತಿಲ್ಲ ತಾನು ಮದುವೆ ಆಗ್ತಿರೋದು ಯಾರನ್ನ ಅಂತ. ಅದೆಲ್ಲವನ್ನ ಕೂಡ ಮುಚ್ಚಿಟ್ಟಿದ್ದಾರೆ ನಳಿನ ಮತ್ತೆ ಇಲ್ಲಿ ವೆಂಕಟೇಶ್ ಅವರು. Because ಯಾವುದೇ ಕಾರಣಕ್ಕೂ ಈ ವಿಷಯ ಗೊತ್ತಾದ್ರೆ ಖಂಡಿತ ರಿಷಿನ ಮದುವೆ ಆಗೋದಕ್ಕೆ ಸಾಹಿತ್ಯ ಒಪ್ಕೊಳ್ಳೋದಿಲ್ಲ ಅಂತ. ಹಾಗಾಗಿ ಇಲ್ಲಿ ಸತ್ಯ ಮುಚ್ಚಿಟ್ಟು ಸಾಹಿತ್ಯ ಮದುವೆ ಆಗೋ ತನಕನೂ ವರ ಯಾರು ಅಂತಾನೆ ಗೊತ್ತಾಗ್ಬಾರ್ದು ಅಂತ ಹೇಳಿ ಕೂಡ ಪಕ್ಕಾ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಬಟ್ ಇದೆಲ್ಲದರ ನಡುವೆ ಸತ್ಯ ಅಂತಕ್ಕಂಥದ್ದು ಸ್ವರೂಪ್ಗೆ ಗೊತ್ತಾಗೋ ಸಮಯ ಬಂದದ್ದಾಯ್ತು. ಅಲ್ಲಿ ಯಾವಾಗ ರಿಷಿ ಅಮ್ಮ ಬಂದು ಬಿಡಿ ಬಿಡಿ ಅಂತ ಹೇಳ್ತಿದ್ರು, ಈ ಕಡೆ ಸ್ವರೂಪ್ ಬರ್ತಾನೆ. ನೀವೇನ್ ಇಲ್ಲಿ ಅಂದಾಗ ನನ್ನ ಮಗ ರಿಷಿ ಇಲ್ಲಿ ಮದುವೆ ಆಗ್ತಿದ್ದಾನೆ, ಆ ವಿಷಯ ನನಗೆ ಗೊತ್ತಾಯ್ತು ಅಂತ ಹೇಳ್ತಾರೆ. ಅದನ್ನ ಕೇಳಿಸ್ಕೊತದ್ದಾಗೆ ಸ್ವರೂಪ್ಗೆ ಶಾಕ್ ಆಗುತ್ತೆ. ಹಾಗಿದ್ರೆ ಇಲ್ಲಿ ಮದುವೆ ಆಗ್ತಿರೋದು ರಿಷಿನ ಅಕ್ಕ ಅಂತ ಹೇಳಿ ಶಾಕ್ ಆಗ್ತದೆ. ಈ ಒಂದು ವಿಷಯ ನಾನು ಕೇಳ್ಕೊಳ್ಳೇಬೇಕು ಅಂತ ಹೇಳಿ ವೆಂಕಟೇಶ್ ಅವ್ರ ಹತ್ರ ಬಂದಿದ್ದೆ. ನೀವು ಅಕ್ಕನ್ಗೆ ನೋಡಿರೋ ಹುಡ್ಗ ಯಾರು, ರಿಷಿನ ಅಂತಿದ್ದಾಗೆ ಹೌದು ರಿಷಿನೇ ನಾನು ಸಾಹಿತ್ಯಗೆ ನೋಡಿರೋ ಹುಡ್ಗ ಅಂತಿದ್ದಾಗೆ ಯಾವುದೇ ಕಾರಣಕ್ಕೂ ರಿಷಿನ ಸಾಹಿತ್ಯ ಅಕ್ಕ ಮದುವೆ ಆಗ್ಕೂಡ್ದು, ಆ ರೀತಿ ಆಗೋದಕ್ಕೆ ನಾನು ಬಿಡೋದಿಲ್ಲ, ಈ ವಿಷಯನ ನಾನು ಕರ್ಣಂಗೆ ಹೋಗಿ ತಿಳಿಸೇ ತಿಳಿಸ್ತೀನಿ ಅಂತ ಹೇಳಿ ಓಡಿ ಹೋಗ್ತಿದ್ದಾನೆ. ಆದ್ರೆ ಸ್ವರೂಪ್ನ ಕೂಡ ಹೋಗೋದಕ್ಕೆ ಇವ್ರು ಯಾರು ಕೂಡ ಬಿಡ್ತಾ ಇಲ್ಲ. ಆತ ಕಡೆ ಪಾಪಮಜ್ಜಿ ಸತ್ಯ ಗೊತ್ತಾಗಿ ಮದುವೆ ನಿಲ್ಲಿಸ್ಬೇಕು ಅಂತ ಟ್ರೈ ಮಾಡ್ತಿದ್ರೆ, ಈ ಕಡೆ ಸತ್ಯ ಗೊತ್ತಾಗಿ ಸ್ವರೂಪ್ ಕರ್ಣಂಗೆ ವಿಷಯ ತಿಳಿಸ್ಬೇಕು ಅಂತ ಟ್ರೈ ಮಾಡ್ತಿದ್ದಾರೆ. ಬಟ್ ಎರಡು ಕಡೆಯಿಂದನೂ ಸಾಧ್ಯ ಆಗ್ತಿಲ್ಲ. ಬಟ್ ಈ ಒಂದು ವಿಷಯನ ಇಲ್ಲಿ ಹೇಗಾದ್ರೂ ಮಾಡಿ ಕರ್ಣನ್ ಜೊತೆ ಮಾತಾಡ್ಬೇಕು ಅಂತ ಹೇಳಿ ಅಮ್ಮ ರಾಧಾನೇ ಮದ್ವೆ ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ. ಅದರ ನಡುವೆ ಇಲ್ಲಿ ಕರ್ಣ ಮತ್ತೆ ಸಿಂಚು ಹಸಿಮಣೆ ಹೇರಿ ಅಂತಪಟ ಇಬ್ಬರ ನಡುವೆ ಸರಿದದ್ದಾಗಿದೆ. ಇಬ್ಬರ ಮನಸ್ಸಿನಲ್ಲಿ ಗೊಂದಲಗಳು, ಈ ಕಡೆ ಸಿಂಚುಗೆ ಕನ್ಫ್ಯೂಷನ್ಸ್, ಕರ್ಣನ್ ಮನ್ಸಲ್ಲಿ ನಾನಿಲ್ಲ, ಕರ್ಣನ್ ಮದುವೆ ಆಗ್ತಿದ್ದೀನಿ ಆಗ್ಲೋ ಬೇಡವೋ ಅಂತ. ಈ ಕಡೆ ಕರ್ಣಂಗೆ ಸಾಹಿತ್ಯನ ಮರೆತು ಅಮ್ಮನಿಗೋಸ್ಕರ ಸಿಂಚುನ ಮದುವೆ ಆಗ್ತಿದ್ದೀನಿ, ಮೋಸ ಮಾಡ್ತಿದ್ದೀನಿ ಅಂತ ಗೊಂದಲ. ಇದರ ನಡುವೆ ಆಹಾರ ಬದಲಾವಣೆ ಆಗತ್ತೆ. ಇಬ್ಬರ ನಡುವಿನ ಶಾಸ್ತ್ರಗಳು ಕೂಡ ಪುರೋಹಿತರು ಮಾಡ್ತಿದ್ದಾರೆ, ಮದುವೆ ಶಾಸ್ತ್ರಗಳು ನೆರವೇರ್ತದೆ. ಇದರ ನಡುವೆ ರಾಧಾ ಅವರು ಮದುವೆ ಮನೆಗೆ ಎಂಟ್ರಿ ಕೊಟ್ಟಿದ್ದೆ ಪಾಪಮಜ್ಜಿ ಕೈಗೆ ಸಿಗ್ಬೀಳ್ತಾರೆ. ಮುಖ ಮುಚ್ಕೊಂಡು ಬಂದಿದ್ರು ಕೂಡ ಪಾಪಮಜ್ಜಿ ಕಂಡು ಹಿಡಿತಾರೆ. ಹೇಗೋ ಪಾಪಮಜ್ಜಿ ಆ ಬಾಡಿ ಗಾರ್ಡ್ಸ್ ಇಂದ ತಪ್ಪಿಸ್ಕೊಂಡು ಬಂದಿದ್ದೆ ಈ ಕಡೆ ರಾಧಾಗೆ ಎದುರಾಗಿದ್ದಾರೆ.
ರಾಧಾಗೆ ಎದುರಾಗ್ತಿದ್ದಾಗೆ ಯಾಕೆ ಯಾಕೆ ನೀನು ನನ್ನ ಮಗ ಮತ್ತೆ ನನ್ನ ಮೊಮ್ಮಗ ಇಬ್ರಿಗೂ ಕೂಡ ಮೋಸ ಮಾಡಿ ಹೊರಟೋದೆ? ಏನು ಕಡಿಮೆ ಆಗಿತ್ತು ನಿನಗೆ? ಯಾಕೆ ಅವರ ಬದುಕಿನಿಂದ ಆ ರೀತಿ ಹೋಗಿ ಅವರನ್ನ ಒಂದು ನಡು ನೀರಲ್ಲಿ ಕೈ ಬಿಟ್ಬಿಟ್ಟೆ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಈ ಕಡೆ ರಾಧಾಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ನಿಮ್ಗೆ ಗೊತ್ತಾಗೋದಿಲ್ಲ, ಒಂದಷ್ಟು ಸತ್ಯಗಳಿದಾವೆ, ಅದಕ್ಕೋಸ್ಕರನೇ ನಾನು ಹೋಗಿದ್ದು. ಆ ಸತ್ಯ ಯಾರಿಗೆ ಗೊತ್ತಾದರೂ ಅವ್ರಿಗೂ ಕೂಡ ತೊಂದರೆ ಆಗ್ಬಿಡತ್ತೆ ಅಂತ ಹೇಳ್ತಿದ್ರೆ, ಏನು ನಾನು ಎಂತೆಂಥವನ್ನೆಲ್ಲ ಎದುರಿಸ್ಕೊಂಡು ಬಂದಿಲ್ಲ, ಯಾವುದೇ ಕಾರಣಕ್ಕೂ ಯಾವುದು ಕೂಡ ನನ್ನನ್ನು ಜಗ್ಸೋದಿಲ್ಲ, ಬಗ್ಸೋದಿಲ್ಲ. ಏನು ಕಾರಣ ನೀನು ಮನೆ ಬಿಟ್ಟು ಹೋಗೋದಕ್ಕೆ ಅನ್ನೋ ಸತ್ಯವನ್ನ ನನಗೆ ಹೇಳಲೇಬೇಕು, ಹೇಳು ಅಂತ ಕೇಳ್ತಿದ್ದಾರೆ. ಖಂಡಿತವಾಗ್ಲೂ ಹೇಳ್ತೀನಿ ಅಂತ ಹೇಳಿ ರಾಧಾ ತೀರ್ಮಾನ ಮಾಡಿದೆ. ನಾನು ಅವತ್ತು ಮನೆ ಬಿಟ್ಟು ಹೋಗೋದು ಹೊರತು ನನಗೆ ಯಾವುದೇ ರೀತಿ ಬೇರೆ ಆಪ್ಷನ್ ಇರಲಿಲ್ಲ, ನಾನು ಆ ಮನೆ ಬಿಟ್ಟು ಹೋಗಲೇಬೇಕಿತ್ತು ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಇವತ್ತು ನಿಜವಾಗ್ಲೂ ಕೂಡ ಸತ್ಯ ಏನು ಅನ್ನೋದು ಎಲ್ಲರ ಮುಂದೆ ಬಟಾ ಬಯಲಾಗ್ತದ. ಹಾಗಿದ್ರೆ ನಿಜವಾಗ್ಲೂ ಕೂಡ ಇದು ಎಲ್ಲದ್ರ ಹಿಂದೆ ಇರುವುದು ನಾವೆಲ್ಲ ಅನ್ಕೊಂಡಾಗೆ ಅರುಂಧತಿನ, ಅಥವಾ ಅವತ್ತು ಕಂಡ ಹಾಗೆ ವನಜಾನೇನ ಇದಕ್ಕೆಲ್ಲ ಕಾರಣ, ಅಥವಾ ವನಜಾಗೂ ಮೀರಿದ ಇನ್ನೇನೋ ಸತ್ಯ ಇದು, ಅದು ಅರುಂಧತಿನೇ ಆಗಿದಾರ. ಎಷ್ಟೋ ಬಾರಿ ಗುರುಗಳು ಕೂಡ ಹೇಳಿದ್ದಾರೆ, ಅರುಂಧತಿ ಕೂಡ ಬೆಚ್ಚು ಬಿದ್ದಿದ್ದಾರೆ, ಕಾಣದ ಕೈವಾಡ ಕೂಡ ಇದೆ, ಅದಕ್ಕೆಲ್ಲ ಕಾರಣ ಸರಿ ಹೋಗ್ಬೇಕು ಅಂದ್ರೆ ಸಾಹಿತ್ಯನೇ ಮನೆಗೆ ಬರಬೇಕು ಅಂತ ಗುರುಗಳು ಕೂಡ ಹೇಳಿದ್ದಾರೆ. ಇದು ಎಲ್ಲವನ್ನ ಕೂಡ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ರಾಧಾ ಕರ್ಣನ ಬದುಕಲ್ಲಿ ಆಟ ಆಡಿರ್ತಕ್ಕಂಥ ಆ ಒಂದು ಮಹಾ ಕೈವಾಡ ಸೂತ್ರಧಾರಿ ಬೇರೆ ಯಾರೂ ಅಲ್ಲ, ಅರುಂಧತಿ ಅನ್ನೋ ಸತ್ಯವನ್ನೇ ರಾಧಾ ಪಾಪಮಜ್ಜಿಗೆ ಹೇಳ್ತಾರೆ. ಈ ಒಂದು ಬಿಗ್ ಸತ್ಯ ನಿಜವಾಗ್ಲೂ ಕೂಡ ಪಾಪಮಜ್ಜಿಗೆ ಶಾಕ್ ತರ್ಸತ್ತ, ಅಥವಾ ನಾವೆಲ್ಲ ಅನ್ಕೊಂಡಾಗೆ ಅರುಂಧತಿ ತುಂಬಾ ಕೆಟ್ಟವರೇ ಆಗಿಲ್ದೆ ತುಂಬಾ ಒಳ್ಳೆಯವರೇ ಆಗಿದಾರ? ಏನಿರ್ಬೋದು ಇದ್ರ ಹಿಂದಿನ ಕತೆ, ಯಾವ ರಹಸ್ಯ ಅಡಗಿದೆ, ರಾಧಾ ಏನು ಹೇಳ್ತಾರೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡಿ.